ಖುಷಿಯಾದ ಪ್ರಸಂಗ ಏನು ಅಂದರೆ ಈ ಘಟನೆ ನಾವು ಹೇಳಬೇಕಿದನ್ನು. ಎಷ್ಟೋ ಸರ್ತಿ ಬೇರೆ ಬೇರೆ ಕಥೆಗಳನ್ನು ಕೇಳುವಾಗ ಬರೀ ವಿಶ್ವಾಮಿತ್ರ ವಸಿಷ್ಠರು ಅಂದರೆ ಒಂಥರ ಎಣ್ಣೆ ಸೀಗೆ ಇದ್ದ ಹಾಗೆ, ಒಬ್ಬರನ್ನು ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನುವ ಕಥೆಯನ್ನೇ ಚಿತ್ರಣ ಮಾಡಿದ ಭಾಗಗಳನ್ನು ನಾವು ಬೇರೆ ಪುರಾಣಗಳಲ್ಲಿ ಅಥವಾ ಉಳಿದಂತೆ ಈ ಇತಿಹಾಸದ ಕಥನಗಳಲ್ಲಿ ನಾವು ಕೇಳುತ್ತೇವೆ. ಆದರೆ ಇಲ್ಲಿ ವಸಿಷ್ಠರು ಎಷ್ಟು ಎತ್ತರದ ಮಾತನ್ನು ಆಡ್ತಾರೆ ಅಂದರೆ ವಿಶ್ವಾಮಿತ್ರರ ಬಗ್ಗೆ, ಬೇರೆ ಯಾರಿಗೇ ಆದರೂ ಇಷ್ಟು ನೋವುಂಡವನಿಗೆ ಮತ್ತೆ ವಾಪಸ್ ಅವನ ಹೆಗ್ಗಳಿಕೆಯನ್ನು ಹೊಗಳಲಿಕ್ಕೆ ಸಾಧ್ಯವೇ ಇರ್ತಿರಲಿಲ್ಲ. ಚೆನ್ನಾಗಿ ಕಲಹ ಆಗಿದೆ ಅನ್ನೋದು ಸತ್ಯ, ಆದರೆ ಆ ಕಲಹದ ದೂರ ಉದ್ದೇಶ ಏನಿತ್ತು? ಸತ್ಯವನ್ನು ತಿಳಿಬೇಕು ಅಂತಿತ್ತು ವಿಶ್ವಾಮಿತ್ರರಿಗೆ. ನಾನು ಬ್ರಹ್ಮರ್ಷಿ ಆಗಬೇಕು ಅಂತಿತ್ತು. ಅದಕ್ಕೋಸ್ಕರ ಇಷ್ಟು ಹಠ ಮಾಡಿದ್ದನ್ನು ವಸಿಷ್ಠರು ಯೋಚಿಸಿ, ನೀನು ಬ್ರಹ್ಮರ್ಷಿ ಆಗುವುದಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರಲ್ಲಿ ನನಗೆ ಅನ್ಯಾಯ ಆದರೂ ನನಗೆ ತೊಂದರೆ ಆದರೂ ನಾನು ವಸಿಷ್ಠ. ವಸಿಷ್ಠ ಶಬ್ದದ ಅರ್ಥ ತಾಳ್ಮೆಯಿಂದ ವಾಸ ಮಾಡಿದವನು ಅಂತ. ತನ್ನ 100 ಮಕ್ಕಳನ್ನು ವಿಶ್ವಾಮಿತ್ರರ ಕೈಯಿಂದ ಕೊಲ್ಲಿಸಿಕೊಂಡಾಗಲೂ ಅವರಿಗೆ ಪ್ರತಿಶಾಪವನ್ನು ಒಡಲಿಲ್ಲ. ನನ್ನ ಪ್ರಾರಬ್ಧ ಮಕ್ಕಳು ತೀರಬೇಕು ಅಂತಿತ್ತು ಅವನ ಕೈಯಲ್ಲಿ, ತೀರಿ ಹೋದರು ಅಂತ ಶಾಂತರಾದರು. ಒಂದು ಸರ್ತಿ ಮಾತ್ರ ದುಃಖ ತಡಿಲಿಕ್ಕಾಗದೆ ವಿಪಾಶ ಅನ್ನುವ ನದಿಯಲ್ಲಿ ಹೋಗಿ ಬೀಳ್ತಾರೆ. ಆಗ ನದಿಯೇ ಅವರನ್ನು ಎತ್ತಿ ಹಾಕಿ, ನಿನ್ನಂಥವ್ರು ಸತ್ತರೆ ನಾಳೆ ನನ್ನ ಹತ್ರ ನನ್ನ ಮಡಿಲಿಗೆ ಯಾರು ಬಂದು ಸ್ನಾನ ಮಾಡಿ ಪುಣ್ಯ ಬರುತ್ತೆ ಅಂತ ಬರಲ್ಲ, ಪಾಪಿಷ್ಠೆ ಆಗಿಬಿಡ್ತೇನೆ ನಾನು ಅಂತ ಹೇಳಿ ಎತ್ತಿ ಹೊರಗೆ ಹಾಕಿ ಹೋಗ್ಬಿಡುತ್ತೆ, ನನ್ನಲ್ಲಿ ಬೀಳಬೇಡ ಹಾಗೆ ನೀನು ಅಂತ. ಅಂದರೆ ಅಂತಹ ಪುಣ್ಯವಂತಿಕೆಯ ಸ್ವಭಾವದ ವಸಿಷ್ಠರು ಏನು ಹೇಳ್ತಾರೆ ಅಂದರೆ, ವಿಶ್ವಾಮಿತ್ರನ ಕೈಯಲ್ಲಿ ಕೊಟ್ಟು ಕಳುಹಿಸು. ಅವರ ಹತ್ರನೇ ಪಾಠ ಕೇಳಿದ ಶಿಷ್ಯರಿಬ್ಬರು, ರಾಮ ಲಕ್ಷ್ಮಣ ಮೊದಲು ಪಾಠ ಕೇಳಿದ್ದು ವಸಿಷ್ಠರ ಹತ್ರನೇ. ನಾವು ನಮ್ಮ ಹತ್ರ ಓದಿದ ಹುಡುಗರನ್ನು ಬೇರೆಯವ್ರ ಹತ್ರ ಕಳಿಸುವಾಗ ಒಂದು 10 ಸಲ ಯೋಚನೆ ಮಾಡ್ತೇವೆ. ಅದೇ ಅಂದರೆ ಈಗ ನಾನು ಹೇಳಿಕೊಟ್ಟದ್ದನ್ನೆಲ್ಲ ಮರೆತು ಅವರನ್ನು ನಾಳೆಯಿಂದ ಪ್ರೀತಿಸಿದರೆ ನಾಳೆ ನನ್ನನ್ನು ಗುರು ಅಲ್ಲ ಅಂತ ಅಂದುಕೊಂಡು ಬಿಟ್ಟರೆ ಅನ್ನುವ ಯೋಚನೆಗೆ ಭಯ ಆಗುತ್ತೆ. ಆದರೆ ವಸಿಷ್ಠರು ಮಕ್ಕಳ ಬೆಳವಣಿಗೆ ಮುಖ್ಯ ಹೊರತು ನಾನು ಗುರುವಾಗಿದ್ದೇನೆ ಅಂತನ್ನುವ ಭಾವ ಅವರಲ್ಲಿ ಉಳಿಯುವುದು ಮುಖ್ಯ.